ಹೇಳ್ಬೋದು. ಇಲ್ಲಿ ಒಂದು ಸಿಂಹಗೆ ಅನಾರೋಗ್ಯದ ಪರಿಸ್ಥಿತಿ. ಆ ಸಿಂಹ ಬಂದು ಅನಾರೋಗ್ಯದಲ್ಲಿರಬೇಕಾದ್ರೆ ವೈದ್ಯರನ್ನ ಕರೆಸುತ್ತೆ. ಆವಾಗ ವೈದ್ಯರು ಕೊಡುವಂಥ ಉತ್ತರಗಳಿಂದ ಅದು ಏನು ಮಾಡುತ್ತೆ, ಅದಕ್ಕೆ ಕೋಪ ಬಂದು ಅವಾಗ ಬೇರೆ ಆ ಪ್ರಾಣಿಗಳಿಗೆ ಅದು ಪನಿಷ್ಮೆಂಟ್ ಕೊಡುತ್ತೆ. ಆದರೆ ಇಲ್ಲೊಂದು ಪ್ರಾಣಿ ಬರುತ್ತೆ, ಅದು ಬಂದ್ಬಿಟ್ಟು ಯಾವ ರೀತಿ ಬ ಇರುವ ಇರುವಂಥ ಸಿಚುವೇಶನಿಂದ ಪಾರಾಗಬೇಕು ಅನ್ನೋದನ್ನು ಯೋಚನೆ ಮಾಡಿ ಒಂದು ಒಳ್ಳೆಯ ಉಪಾಯ ಹುಡುಕಿ ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಆ ರೀತಿ ಉತ್ತರ ಕೊಟ್ಟು ಯಾವ ಒಂದು ಅಪಾಯ ಬರದೇ ರೀತಿಯಲ್ಲಿ ಗ್ರೇಟ್ ಎಸ್ಕೇಪ್ ಆಗುತ್ತೆ. ಸೊ ಬನ್ನಿ, ಇದೊಂದು ಕತೆ ಕತೆನ ಒಂದು ಅಭಿನಯ ಹಾಡಿನ ಮೂಲಕ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಪದ್ಯದ ಹೆಸರು ಅನಾರೋಗ್ಯದ ಸಿಂಹ. ಕಾಡಿನ ರಾಜ ಸಿಂಹರಾಯನು, ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿ ಕತೆ. ಅನ್ನವು ಸೇರದೆ ನೀರು ಸೇರದೆ ರಾಜನಿಗಾಯಿತು ಬಹಳ ವ್ಯಥೆ. ಸೊ ಕಾಡಿನ ರಾಜ ಸಿಂಹರಾಯನಿಗೆ ಕಾಯಿಲೆ ಬಿತ್ತಾನೆ. ಅವನಿಗೆ ಅನ್ನನೂ ಸೇರೋ ತಿನ್ನೋದಕ್ಕೂ ಆಗಲ್ಲ, ನೀರು ಕುಡಿಯೋದಕ್ಕೂ ಆಗೋದಿಲ್ಲ. ಅವನಿಗೆ ತುಂಬ ಒಂದು ವ್ಯಥೆ ಆಗುತ್ತೆ. ಆವಾಗ ಏನು ಮಾಡ್ತಾನೆ, ಅಡವಿಯಲ್ಲಿರುವ ವೈದ್ಯರನ್ನು ಸರದಿಯಂತೆ ಅವ ಕರೆಸಿದ. ಡಾಕ್ಟರ್ ಜೀಬ್ರಾ ರಾಜನ ಪ ಪರಿಸ್ಥಿತಿ ಕಂಡು ಬಾಯನ್ನು ತೆಗೆಯಲು ಹೇಳಿತ್ತು. ವೈದ್ಯರ ಆಜ್ಞೆಯ ಮೀರಿದ ಸಿಂಹ ಬಾಯನ್ನು ತೆರೆದು ತೋರಿಸಿತು. ದುರ್ವಾಸನೆಯ ಉಸಿರಿದೆ ಎಂದು ಡಾಕ್ಟರ್ ಜೀಬ್ರಾ ಹೇಳಿದನು. ಸೊ ಅಡವಿಯಲ್ಲಿರುವಂತಹ ಜೀಬ್ರಾ ಡಾಕ್ಟ್ರನ್ನ ಕರೆಸುತ್ತೆ. ಆ ಡಿ ಡಾಕ್ಟ್ರು ಬಂದು ಚೆಕ್ ಮಾಡಿಬಿಟ್ಟು ಸರಿ ಆಯಿತು, ಬಾಯನ್ನು ತೆಗೀರಿ ಅಂತ ಹೇಳುತ್ತೆ. ಆವಾಗ ಸಿಂಹ ಗೊತ್ತು ಅಲ್ವಾ, ಕೆಲವರು ಡೈಲಾಗ್ ಹೇಳ್ತಾರೆ, ಯಾವಾಗಲಾದರೂ ಸಿಂಹ ಬ್ರಷ್ ಮಾಡಿರೋದನ್ನ ನೀವು ನೋಡಿದ್ದೀರಾ ಅಂತ. ಅದೇ ರೀತಿಯಾಗಿ ಏನು ಮಾಡುತ್ತೆ ಸಿಂಹ, ಬಾಯಿ ತೆಗೆಯುತ್ತೆ. ಬಾಯಿ ತೆಗೆದಾಗ ಏನಾಗುತ್ತೆ, ಒಂದು ವಾಸನೆ ಬರುತ್ತೆ, ಅಂದರೆ ದುರ್ವಾಸನೆ ಬರುತ್ತೆ. ಆವಾಗ ಝೀಬ್ರಾ ಇರು ಇರೋದನ್ನೇ ಹೇಳಬೇಕಲ್ವಾ. ಸೊ ಝೀಬ್ರಾ ಹೇಳುತ್ತೆ, ನಿನ್ನ ಬಾಯಿಂದ ದುರ್ವಾಸನೆ ಬರುತ್ತೆ ಬರ್ತಾ ಇದೆ ಅಂತ. ಆವಾಗ ಏನಾಯಿತು, ಸಿಂಹಗೆ ಕೋಪ ಬರುತ್ತೆ. ಈ ಆವಾಗ ಏನು ಹೇಳುತ್ತೆ ಸಿಂಹ, ಹೀಗೆ ಹೇಳಲು ಎಂಥ ಧೈರ್ಯ ಎನ್ನುತ್ತ ಸಿಂಹವು ಗರ್ಜಿಸಿತು. ಸತ್ಯದ ಹೇ ಸತ್ಯವ ಹೇಳಿದ ವೈದ್ಯನನ್ನು ಬೈದು ಹೊರಗಡೆ ಓಡಿಸಿತು. ಅವಾಗೇನಾಗುತ್ತೆ, ಸಿಂಹ ಏನು ಕೋಪ ಬರುತ್ತೆ, ನನ್ನ ಬಾಯಿ ವಾಸನೆ ಬರುತ್ತಾ ಅಂತ ಹೇಳ್ಬಿಟ್ಟು ಅಂತ ಅದು ಕೋಪದಿಂದ ಗರ್ಜಿಸುತ್ತೆ. ಆವಾಗ ಆ ಡಾಕ್ಟ್ರ್ ಹೇಳಿದ್ದು ಸತ್ಯ ಅಲ್ವಾ? ಸೊ ಸತ್ಯನ ನೀನು ಹೇಳಿದೀಯಾ, ಸತ್ಯನ ಹೇಳಿದೀಯಾ, ನಿನ್ಗೆ ಹೇಳೋದಕ್ಕೆ ಎಷ್ಟು ಧೈರ್ಯ ಅಂತ ಹೇಳ್ಬಿಟ್ಟು ಅದೇನು ಮಾಡುತ್ತೆ, ಜೀಬ್ರಾನ ಗುಹೆಯಿಂದ ಆಚೆ ಕಳಿಸುತ್ತೆ. ನಂತರ ಏನಾಯಿತು ನೋಡೋಣ ಬನ್ನಿ. ಮುಂದಿನ ಸರದಿ ಡಾಕ್ಟರ್ ಹೈನ ಸಿಂಹದ ಬಾಗಿಲು ತಟ್ಟಿದಳು. ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆರೆಯಲು ಹೇಳಿದಳು. ಸೊ ನೆಕ್ಸ್ಟ್ ಸರದಿ ಯಾರ್ದಪ್ಪ ಅಂದರೆ ಡಾಕ್ಟರ್ ಹೈನಾ. ಡಾಕ್ಟರ್ ಹೈನಾ. ಸೊ ಹೈನಾ ಬಂದ್ಬಿಟ್ಟು ಗುಹೆಯ ಬಾಗಿಲನ್ನ ತಟ್ಟುತ್ತಾಳೆ. ಆವಾಗ ಸಿಂಹ ಬಾಗಿಲು ತೆರುತ್ತದೆ. ಆವಾಗ ಏನು ಮಾಡುತ್ತೆ, ಡಾಕ್ಟರ್ ಹೈನಾ ಬಂದ್ಬಿಟ್ಟು ನರನೆಲ್ಲ ಮುಟ್ಟಿ ಚೆಕ್ ಮಾಡುತ್ತೆ. ಚೆಕ್ ಮಾಡಿಬಿಟ್ಟು ಓಕೆ ನರ ಎಲ್ಲ ಓಕೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಬಾಯಿ ತೆಗೆಯಲು ಹೇಳುತ್ತೆ. ಆವಾಗ ಏನಾಗುತ್ತೆ, ಎಂಥ ಸುವಾಸನೆ ನಿಮ್ಮ ಉಸಿರಲ್ಲಿ ಎನ್ನುತ್ತ ಮುಖವನ್ನು ನೋಡಿದಳು. ಸಿಂಹಕ್ಕೆ ಕೋಪವು ನೆತ್ತಿಗೆ ಏರಿ ಮುಖಸ್ತುತಿ ಮಾಡುವಿ ಎಂದಿತ್ತು. ಸೊ ಏನು ಆಗುತ್ತೆ, ಇಲ್ಲಿ ಬಂದ್ಬಿಟ್ಟು ಹೈನ ಸುಳ್ಳು ಹೇಳುತ್ತೆ. ಏನಂತ, ಆಹಾಹಾ ಎಷ್ಟು ಸುವಾಸನೆ ನಿಮ್ಮ ಬಾಯಿಂದ ಬರುತ್ತೆ ಅಂತ ಹೇಳಿದಾಗ ಸಿಂಹಕ್ಕೆ ಕೋಪ ಬರುತ್ತೆ. ಏನು ಮುಖ ಸುತ್ತಿ ಮಾಡ್ತೀಯಾ, ಮುಖ ನೋಡಿ ಹೊಗಳ್ತೀಯಾ ಅಂತ ಕೋಪ ಬಂದು ಏನು ಮಾಡುತ್ತೆ, ಇರುವ ಸತ್ಯವ ಹೇಳಲು ಎದರಿದ ಹೈನಾಳನ್ನು ಹೊರಹಾಕಿತು. ನಂತರ ಸರದಿ ಜಾಣ ವೈದ್ಯ ನರಿ ಬಾಗಿಲು ತಟ್ಟಿ ಹೊಳ ಬಂದಿತು. ಸೊ ಏನಾಯಿತು, ಹೈನಾನು ಅದು ಆಚೆ ಹಾಕುತ್ತೆ. ಆಮೇಲೆ ಏನಾಗುತ್ತೆ, ಆಚೆ ಹಾಕುತ್ತೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಜಾಣ ವೈದ್ಯ ನರಿ. ಸೊ ನರಿದು ಇವಾಗ ಟರ್ನ್ ಬಂತು. ಸೊ ನರಿ ಅಲ್ಲಿಗೆ ಬರುತ್ತೆ. ನರಿ ಬಂದಮೇಲೆ ಏನಾಗುತ್ತೆ, ಸಾರ್ವಭೌಮರ ಉಪಚರಿಸುತ್ತಾ ಬಾಯನ್ನು ತೆರೆಯಲು ವಿನಂತಿಸಿತು. ಉಸಿರನ್ನು ಕುರಿತು ಏನು ಹೇಳಿವಿರಿ ಎನ್ನುತ್ತಾ ಬಾಯನ್ನು ತೆರೆಯಿತು. ಸೊ ಎಲ್ಲ ನರಿ ಬಂತು. ನರಿ ಗೊತ್ತು ನಾವು ಜಾದು ನರಿ ಬಂದ್ಬಿಟ್ಟು ತುಂಬ ಜಾಣದದು ನರಿ. ಸೊ ನರಿ ಬರುತ್ತೆ, ಬಂದು ನರಿ ಬಂದು ಎಲ್ಲ ಉಪಚರಿಸುತ್ತೆ. ಏನಾಯಿತು ಎಲ್ಲ ಅಂತ ವಿಚಾರಿಸ್ಕೊಂಡಾದ್ಮೇಲೆ ಸಿಂಹ ಮನಸ್ಸಲ್ಲೇ ಅನ್ಕೊಳುತ್ತೆ, ಓ ನೀನು ನನ್ನ ದುರ್ವಾಸನೆ ಬಗ್ಗೆ ಏನು ಹೇಳ್ತೀಯಾ, ನೋಡೋಣ ಇರೋ, ನಿಂಗೆ ಮಾಡೋಣ ಅಂತ ಏನು ಮಾಡುತ್ತೆ ಹೇಳುತ್ತೆ. ಆವಾಗ ನೆಕ್ಸ್ಟ್ ಏನಾಗುತ್ತೆ, ನರಿ ಏನಾಗುತ್ತೆ ಅಲ್ಲಿ, ನೇನು ನರಿ ಏನು ಮಾಡುತ್ತೆ, ನರಿಗೆ ಗೊತ್ತು ದುರ್ವಾಸನೆ ಬರ್ತಾಯಿದೆ ಅಂತ. ದುರ್ವಾಸನೆ ಬರ್ತಿದೆ ಅಂತ ಹೇಳಿದ್ರೆ ಪನಿಷ್ಮೆಂಟ್ ಸಿಗುತ್ತೆ. ಸೊ ಹೆಂಗೆ ಎಸ್ಕೇಪ್ ಆಗಬೇಕು ಅಂತ ನರಿ ಒಂದು ಉಪಾಯವನ್ನು ಯೋಚಿಸುತ್ತೆ. ಚಾಣಾಕ್ಷ ನರಿಯು ತಕ್ಷಣ ಹೇಳಿತು, ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎನ್ನುತ್ತ ಕೇಳಿತು ಕ್ಷಮೆಯನ್ನ. ವಾವ್, ಎಷ್ಟು ಅಲ್ವಾ.
ಎಷ್ಟು ಒಂದು ಇದಲ್ವಾ? ಸೊ ನರಿ ಹೇಳುತ್ತೆ ಇಲ್ಲಿ, ಸಿಂಹ ಸಿಂಹ, ನನಗೆ ಕೋಲ್ಡ್ ಆಗಿದೆ, ಕೋಲ್ಡ್ ಆಗಿರೋದ್ರಿಂದ ನನಗೆ ಏನು ಗೊತ್ತಾಗ್ತಿಲ್ಲ, ಯಾವ ವಾಸನೆ ಬರ್ತಾ ಇದೆ, ಯಾವ ವಾಸನೆ ಹೋಗ್ತಾ ಇದೆ ಅಂತಲೂ ನನಗೆ ಗೊತ್ತಿಲ್ಲ, ಸೊ ಕ್ಷಮೆ ಇರಲಿ ಅಂತ ಹೇಳುತ್ತೆ. ಆವಾಗ ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು ನರಿಯು, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವ ನೀತಿಯು. ಸೊ ಉಪಾಯ ಬ ಇರುವವರಿಗೆ ಅಪಾಯ ಇಲ್ಲ ಅನ್ನೋದನ್ನೇ ಅನ್ನೋದು ಈ ಒಂದು ಪದ್ಯದ ಒಂದು ಸಾರಾಂಶವಾಗಿರುತ್ತೆ ಫ್ರೆಂಡ್ಸ್. ಸೊ ಇವಾಗ ನಿಮ್ಗೆ ಗೊತ್ತಾಯ್ತಲ್ವಾ, ಏನೇ ಒಂದು ಸಮಸ್ಯೆ ಬಂದಾಗ ಯಾವ ರೀತಿ ನಾವು ಅದನ್ನು ಸಾಲ್ವ್ ಮಾಡ್ಕೊಬೇಕು, ಉಪಾಯ ನಮಗೆ ಗೊತ್ತಿರಬೇಕು ಅಲ್ವಾ? ಎಷ್ಟೋ ಜನಗಳು ಏನು ಮಾಡ್ತಾರೆ, ಸಮಸ್ಯೆಗಳನ್ನ ಬೇಕಂತ ಅವ್ರು ತಂದೊಡ್ಕೊತಾರೆ, ಸಮಸ್ಯೆಗಳನ್ನ ಬೇಕಂತ ಸಮಸ್ಯೆಗಳನ್ನ ಬೇಕಂತ ಅವ್ರು ತಂದ್ಕೊತಾರೆ. ಆದರೆ ನಾವು ಆ ರೀತಿ ಮಾಡ್ಕೊಬಾರ್ದು. ಸಮಸ್ಯೆ ಬಂದಾಗ ಅದರಿಂದ ಯಾವ ರೀತಿ ನಾವು ದೂರ ಹೋಗ್ಬೇಕು ಅನ್ನೋದನ್ನು ಕಲಿಬೇಕು. ಬೇಕಂತ ಸಮಸ್ಯೆಗಳನ್ನ ತಂದು ನಾವು ನಮ್ಮ ಲೈಫ್ಗೆ ಹಾಕೊಳೋದಲ್ಲ, ಇರುವಂಥ ಸಮಸ್ಯೆಗಳನ್ನ ಯಾವ ರೀತಿ ನಾವು ಬಗೆಹರಿಸ್ಕೊಳ್ಬೇಕು ಅನ್ನೋದನ್ನು ನಾವು ಚೆನ್ನಾಗಿ ತಿಳ್ಕೊಂಡಿರ್ಬೇಕು ಫ್ರೆಂಡ್ಸ್ ಅಲ್ವಾ? ಈ ಸಮಾಜದಲ್ಲಿ ನೋಡಬೇಕಾದ್ರೆ ಬೇಕು ಬೇಕಂತ ಇನ್ನೊಬ್ಬರ ಹತ್ರ ಜಗಳಕ್ಕೆ ಹೋಗ್ತಾರೆ, ಬೇಕು ಬೇಕು ಅಂತಲೇ ಜಗಳಗಳು ಮಾಡ್ಕೊತಾರೆ, ಇಲ್ದಿರೋ ಸಮಸ್ಯೆಗಳನ್ನ ತಗೊಂಬಂದು ತಮ್ಮ ಮೇಲೆ ಹಾಕೊತಾರೆ. ಅದನ್ನ ಬಿಟ್ಟು ಬರುವಂಥ ಸಮಸ್ಯೆಗಳನ್ನ ಯಾವ ರೀತಿ ನಾವು ಬಗೆಹರಿಸ್ಕೊಬೇಕು ಸುಲಭವಾಗಿ ಅನ್ನೋದನ್ನು ತಿಳ್ಕೊಂಡು ನಮ್ಮ ಒಂದು ಜೀವನನ ಮಾಡ್ ಮಾಡ್ಕೊಬೇಕು. ಆವಾಗ ನಮಗೊಂದು ಪ್ರ ಸಮಾಧಾನ, ಶಾಂತಿ ಅನ್ನೋದು ನಮ್ಮ ಒಂದು ಜೀವನದಲ್ಲಿ ಇರುತ್ತೆ. ಸೊ ಫ್ರೆಂಡ್ಸ್, ನನ್ನ ವಿಡಿಯೋನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಮತ್ತು ನೀವು ನನ್ನ ಚಾನಲ್ ಹೊಸದಾಗಿ ನೋಡೋದಾದರೆ ಪ್ಲೀಸ್ ನನ್ನ ಲೈನ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್ಸ್. ಆದಷ್ಟು ನಿಮ್ಮೊಂದು ಕಮೆಂಟ್ಸ್ ಮೂಲಕ, ಲೈಕ್ಸ್ ಮೂಲಕ ನನಗೆ ಎನ್ಕರೇಜ್ ಮಾಡಿ. ನಾನು ಹೊಸ ಹೊಸ ವೀಡಿಯೋ ವೀಡಿಯೋಸ್ಗಳನ್ನ ನಿಮಗೆ ತರ್ತೀನಿ. ಸೊ ಅದರಿಂದ ಕನ್ನಡ ಕಲಿಯುವಂಥದ್ದು ಮತ್ತು ಇಂಗ್ಲೀಷ್ ಕಲಿಯುವಂಥದ್ದು ಸಹ ಲ್ಯಾಂಗ್ವೇಜ್ ಪ್ರಾಬ್ಲಮ್ಗೆ ತುಂಬ ಸುಲಭ ಆಗುತ್ತೆ ಅನ್ನೋದು ನನ್ನೊಂದು ಉದ್ದೇಶ. ಕಲಿಬೇಕು, ಎಲ್ಲಿ ಪ್ರತಿಯೊಬ್ಬರು ಕಲಿಬೇಕು, ಕಷ್ಟಪಡಬಾರ್ದು. ಜನಗಳ ಮಧ್ಯೆ ಮಾತನಾಡಬೇಕಾದ್ರೆ ಧೈರ್ಯದಿಂದ ಮಾತನಾಡಬೇಕು ಅನ್ ಅನ್ನೋದೇ ಒಂದು ಚಿಕ್ಕ ಒಂದು ಪ್ರಯತ್ನ ಫ್ರೆಂಡ್ಸ್. ಸೊ ನನಗೂ ನೀವು ಸಹಕರಿಸಿ ಫ್ರೆಂಡ್ಸ್. ಧನ್ಯವಾದಗಳು. ಈ ಕಡೆ ಮನುಷ್ಯ.